ಈಗ ಸರ್ಕಾರಿ ಶಾಲೆ ಅಂದ್ರೆ ಯಾರು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ತಂದೆ ತಾಯಿ ಕೆಲಸ ಮಾಡೋದನ್ನ ನೋಡಿ ಇವ್ರು ಕೆಲಸ ಮಾಡೋದನ್ನ ಬಿಡಿಸ್ಬೇಕಂದ್ರೆ ನಾವು ಓದ್ಲಿಕ್ಕೆ ಬೇಕು, ಒಂದ್ ಯಾವುದೇ ಒಂದು ಉನ್ನತ ಹುದ್ದೆಯಲ್ಲಿ ಹಿಡಿದ್ರೆ ಅದು ತುಂಬಾ ಸುಲಭವಾಗ್ತಿದೆ ಅನ್ನಿಸ್ತು. ಆದ್ರಿಂದ ನಾ ಓದ್ಬೇಕನ್ನುವಂತ ಇನ್ನಷ್ಟು ಛಲ ನನ್ನದು. ನನ್ನ ಪ್ರೀತಿ ವಿಷಯ ಅಂದ್ರೆ ಮ್ಯಾಥ್ಸ್ ಸಬ್ಜೆಕ್ಟ್. ಸೋಷಿಯಲ್ ಮೀಡಿಯಾದಿಂದ ಈಗ ಒಂದು 5-6 ವರ್ಷ ದೂರವಿದ್ರೆ ಅವ್ರ ಜೀವನವನ್ನ ಅವ್ರು ಕಟ್ಕೋಬಹುದು.
ನಮಸ್ಕಾರ ವೀಕ್ಷಕರೇ, ಮಹಿಳಾ ಕಲ್ಯಾಣ ಸಂಸ್ಥೆಯ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದೀಗ ನೀವು ನೋಡಲಿದ್ದೀರಿ SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡೆದಂತಹ Belagavi ಯ ಕುಮಾರಿ ರೂಪಾ ಪಾಟೀಲ್ ಇವರ ಸಂದರ್ಶನವನ್ನ.
ಎಲ್ಲ ಕೇಳುಗ ಮಿತ್ರರಿಗೂ ನಮಸ್ಕಾರಗಳು. ನನ್ನ ಹೆಸರು ರೂಪಾ ಚನಗೌಡ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆ ದೇವಲಾಪುರ್, ಬೈಲಹೊಂಗಲ ತಾಲೂಕು, Belagavi ಜಿಲ್ಲೆ. ನಾನು SSLC ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕಗಳನ್ನು ಪಡೆದುಕೊಂಡಿದ್ದೇನೆ ಹಾಗೂ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದೆ. ನಾನು ದಿನಕ್ಕೆ 8ರಿಂದ 10 ಗಂಟೆಗಳ ಕಾಲ ಓದ್ತಿದ್ದೆ. ನಂತರ ದಿನಕ್ಕೆ ಅವತ್ತಿನ ಟೈಮ್ ಟೇಬಲ್ ಅವತ್ತೇ ನಾನು ಮಾಡ್ಕೊಂಡು ಓದ್ತಿದ್ದೆ. ಅವತ್ತಿನ ಕೆಲಸ ಕಾರ್ಯ ನೋಡಿಕೊಂಡು ಅವತ್ತಿನ ಟೈಮ್ ಟೇಬಲ್ ಸೆಟ್ ಮಾಡ್ಕೊಂಡು ಓದ್ತಿದ್ದೆ. ಕನಿಷ್ಠ ಒಂದು ಸಬ್ಜೆಕ್ಟ್ಗೆ 1ರಿಂದ 1.5 ತಾಸು ಓದ್ತಿದ್ದೆ. ನಂತರ ಕಠಿಣವಿರುವಂಥ ವಿಷಯಗಳಿಗೆ ಹಾಫ್ ಅವರ್ ಎಕ್ಸ್ಟೆಂಡ್ ಮಾಡ್ತಿದ್ದೆ. ಈ ರೀತಿ ಓದ್ತಿದ್ದೆ. ಆ ಬಳಿಕ ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಅವನ್ನ ಕಲೆಕ್ಟ್ ಮಾಡಿ ಇಟ್ಕೋತಿದ್ದೆ. ನಂತರ ಕೀವರ್ಡ್ಸ್ ಮಾಡಿಟ್ಕೊಂಡು ಅವನ್ನೆಲ್ಲ ಓದ್ತಿದ್ದೆ. ನಂತರ ಹೊಳ್ಳೆ ರಿವಿಷನ್ ಮಾಡ್ತಿದ್ದೆ. ಆವಾಗ ಡಿಫಿಕಲ್ಟ್ ಮ್ಯಾಟ್ರ್ ಇದ್ದಿದ್ದನ್ನ ಹೊಳ್ಳಿ ಹೊಳ್ಳಿ ತಿರುವಿ ಹಾಕುದು, ಆವಾಗ ಹಿಂದಿನ ಚಾಪ್ಟರ್ಸ್ ಎಲ್ಲ ರಿವೈಸ್ ಮಾಡೋ ಥರ ಮಾಡ್ತಿದ್ದೆ. ನಮ್ಮ ಶಾಲೆ ಶಿಕ್ಷಕರು ಭಾಳ ಪ್ರೋತ್ಸಾಹ ನೀಡ್ತಿದ್ರಿ. ಅವ್ರು ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಅದು ಇದ್ದಲ್ಲಿ ತೊಗೊಂಬರ್ರಿ ಅಂತ ಹೇಳ್ತಿದ್ರು. ಮತ್ತೆ ಇನ್ನಷ್ಟು ಡೌಟ್ಸ್ಗಳನ್ನ ಅವರೇ ಕೊಟ್ಟು ಇವುಗಳನ್ನ ಸಾಲ್ವ್ ಮಾಡಿ ನಿಮ್ಗೆ ಬರ್ಲಿಕ್ಕಂದ್ರೆ ನಾವೇ ತಿಳಿಸ್ಕೊಡ್ತೇವೆ ಅನ್ನೋಂಥ ಉತ್ಸಾಹ ನಮ್ಮಲ್ಲಿ ತುಂಬಿದ್ದಾರೆ. ನಮ್ಮ ಕುಟುಂಬದಲ್ಲಿ ಒಟ್ಟು 11 ಜನ ಇದ್ದೀವಿ. ಅಜ್ಜ ಅಜ್ಜಿ ಇದ್ದಾರೆ. ನಂತರ ತಂದೆ ತಾಯಿ, ತಂದೆ ರೈತ ಹಾಗೂ ತಾಯಿ ಮನೆ ಕೆಲಸ ಮಾಡ್ತಾರೆ. ನಂತರ ಒಬ್ಬ ಅಕ್ಕ ಇದ್ದಾಳೆ, ಅವಳು ಸೆಕೆಂಡ್ PUC ಮುಗಿಸಿದ್ದಾಳೆ. ನಂತರ ತಮ್ಮ, ಅವನು ಇನ್ 6th standard. ನಂತರ ನಾನು ಎರಡನೇ ಅವಳು. ನಂತರ ನನ್ನ ದೊಡ್ಡಪ್ಪ ಇದ್ದಾರೆ, ಅವರು LIC agent ಇದ್ದಾರೆ. ನಂತರ ನಮ್ಮ ದೊಡ್ಡಮ್ಮ, ಅವರು ಹೌಸ್ ವೈಫು. ನಂತರ ಇಬ್ಬರು ತಂಗಿ ಅಂದ್ರಿದ್ದಾರೆ. ಒಬ್ಳು ಇಬ್ರು ಮೊರಾರ್ಜಿ ಸ್ಕೂಲಲ್ಲಿ ಓದ್ತಿದ್ದಾರೆ. ಒಬ್ಳು ಇನ್ 10th, ಇನ್ನೊಬ್ಳು ಇನ್ 7th standard. ನಮ್ಮ ತಂದೆ ತಾಯಿ ಕೆಲಸ ಮಾಡೋದನ್ನ ನೋಡಿ ಇವ್ರು ಕೆಲಸ ಮಾಡೋದನ್ನ ಬಿಡಿಸ್ಬೇಕಂದ್ರೆ ನಾವು ಓದ್ಲಿಕ್ಕೆ ಬೇಕು, ಒಂದು ಯಾವುದೇ ಒಂದು ಉನ್ನತ ಹುದ್ದೆಯಲ್ಲಿ ಹಿಡಿದ್ರೆ ಅದು ತುಂಬಾ ಸುಲಭವಾಗ್ತಿದೆ ಅನ್ನಿಸ್ತು. ಆದ್ರಿಂದ ನಾ ಓದ್ಬೇಕನ್ನುವಂಥ ಇನ್ನಷ್ಟು ಛಲ ನನ್ನದು. ನನ್ನ ಪ್ರೀತಿ ವಿಷಯ ಅಂದ್ರೆ ಮ್ಯಾಥ್ಸ್ ಸಬ್ಜೆಕ್ಟ್. ಅವುಗಳನ್ನೆಲ್ಲ ಲೆಕ್ಕ ಮಾಡ್ಕೋತ ಮುಂದೆ ಹಾಗೆ ಪ್ರಾಕ್ಟೀಸ್ ಮಾಡ್ಕೋತ ಹೋಗೋದು. ಅದು ಬರ್ಲಿಲ್ಲ ಅಂದ್ರೆ ಹೊಳ್ಳೆ ಹೊಳ್ಳೆ ಪ್ರಯತ್ನ ಮಾಡೋದು, ಮರಳಿ ಮರಳಿ. ಅದು ಲಾಸ್ಟ್ ಆದ್ರೂ ಬರತೈತೆ, ಇಲ್ಲ ಬರ್ಲಿಲ್ಲ ಅಂದ್ರೆ ಸರ್ ಟೀಚರ್ಸ್ ಇರ್ತಿದ್ರಿ, ಅವ್ರನ್ನೆಲ್ಲ ಗೈಡೆನ್ಸ್ ತೊಗೊಂಡು ಲೆಕ್ಕ ಮಾಡೋದು ಬಿಡಿಸ್ತಿದ್ವಿ. ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅವನ್ನೆಲ್ಲ ಅವ್ರು ಗೈಡ್ ಮಾಡ್ತಿದ್ರಿ, ಅವ್ರ ಪ್ರಕಾರ ಬಿಡಿಸ್ತಿದ್ವಿ. ಹಾಂ, ಗ್ರೂಪ್ ಸ್ಟಡೀಸ್ ಅಷ್ಟೇನು ಅದನ್ನ ಸಮಸ್ಯೆನ ಏನು ತಲೆ ಹಾಕೋತಿಲ್ಲ, ಈಸಿಯಾಗಿ ಸಾಲ್ವ್ ಮಾಡಿ ಮುಂದೆ ಏನು ಮಾಡೋದು ಅದನ್ನು ಮಾಡೋದು. ಅವರು School ಸ್ಟಾರ್ಟ್ First ಡೇಯಿಂದನೇ ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಂತರ ಎಲ್ಲ ಪಾಯಿಂಟ್ಸ್ ಮಾಡ್ಕೋಬೇಕು, ಮರಳಿ ಮರಳಿ ರಿವಿಸನ್ ಮಾಡಬೇಕು. ನಂತರ ಅವರು ಬಾಹೇಟನ ಮಾಡದೆ ಅದನ್ನು ಅರ್ಥೈಸಿಕೊಂಡು ಓದಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೋಷಿಯಲ್ ಮೀಡಿಯಾದಿಂದ ಈಗೊಂದು 5-6 ವರ್ಷ ದೂರವಿದ್ರೆ ಅವ್ರ ಜೀವನವನ್ನು ಅವ್ರು ಕಟ್ಕೋಬಹುದು.
ಈಗ ಒಂದು 5-6 ವರ್ಷ ಪ್ರಯತ್ನ ಪಟ್ಟವ್ರು ಸೋಷಿಯಲ್ ಮೀಡಿಯಾ ಅವುಗಳನ್ನೆಲ್ಲ ದೂರ ಇಡಬೇಕು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನಂತರ ಅವರು ಜೀವನದಲ್ಲಿ ಡೆಟರ್ಮಿನೇಷನ್ ಇವನ್ನೆಲ್ಲ ಡೆಡಿಕೇಶನ್ ಅದು ಮಾಡಿ ಅವ್ನ ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿದು ಸಾಧನೆ ಮಾಡ್ಬೇಕಂತ ಹೇಳಿ ಇಷ್ಟಪಡ್ತೀನಿ. ಈಗ ಸರ್ಕಾರಿ ಶಾಲೆ ಅಂದ್ರೆ ಯಾರು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಅಲ್ಲಿ ಟೀಚರ್ಸು ಚಲೋ ಇರೋದಿಲ್ಲ, ಆ ಬಳಿಕ ಅಲ್ಲಿ ವಾತಾವರಣ ಸರಿ ಇರೋದಿಲ್ಲ ಓದಲಿಕ್ಕೆ. ಆ ರೀತಿ ಅಸಡ್ಡೆ ಭಾವನೆಗಳು ಬಂದ್ಬಿಟ್ಟಿವೆ. ಆದ್ರೆ ಇದಕ್ಕೆ ಉದಾಹರಣೆ ನಮ್ಮ ಸ್ಕೂಲನ್ನ ತಗೋಬೋದು. ಈಗ ನಮ್ಮ ಟೀಚರ್ಸ್ ಎಲ್ಲ ಸರಿಯಾಗಿ ಪಾಠ ಹೇಳ್ತಾರೋ, ಒಳ್ಳೆ ಎಕ್ಸ್ಟ್ರಾ ಕ್ಲಾಸ್ ಸಹಿತ ತಗೋತಾರ ಅವರು. ತಗೊಂಡು ಎಲ್ಲ ರೀತಿ ಪ್ರಯತ್ನ ಮಾಡ್ತಾರೆ. ನಮ್ಮ ಶಾಲೆ ಮುಂದೆ ಬರ್ಬೇಕು, ಸರ್ಕಾರಿ ಶಾಲೆ ಆದರೂ ಸರ್ಕಾರಿ ಶಾಲೆನ ಮುಂದೆ ಬರಬೇಕು ಅನ್ನೋಂಥ ಪ್ರಯತ್ನ ಅವ್ರ ಭಾವನೆ ಇರ್ತೈತಿ. ನಂತರ ಅವರು ವಿವಿಧ ರೀತಿ ಪರೀಕ್ಷೆಗಳನ್ನ ಬರೆದು ಮುಂದೆ ಬಂದಿರ್ತಾರು. ಅವರು ರ್ಯಾಂಕಿಂಗ್ ಸ್ಟೂಡೆಂಟ್ಸ್ ಆಗಿರ್ತಾರೆ ಎಲ್ಲ ಸರ್ಕಾರಿ ಶಾಲೆಯ ಶಿಕ್ಷಕರು. ಅದರಿಂದ ಸರ್ಕಾರಿ ಶಾಲೆಗೆ ಹಚ್ಚಬೇಕು ಎಲ್ಲ ಪಾಲಕರು ಅಂತ ಹೇಳಿಕ್ಕೆ ಇಷ್ಟ. ಆಫ್ಲೈನ್ ಕ್ಲಾಸ್ ಇದ್ರೆ ನಾವು ಟೀಚರ್ಸನ್ನ ನೇರವಾಗಿ ಸಂಪರ್ಕ ಮಾಡ್ಬೋದು ರೀ. ಆನ್ಲೈನ್ ಕ್ಲಾಸಿಂದ ಅವ್ರು ನೇರವಾಗಿ ಸಿಗುದಿಲ್ರಿ. ನಂತರ ನಮ್ಮ ಡೌಟ್ಸ್ಗಳ ಕ್ಲಿಯರ್ ಆಗೋದಿಲ್ರಿ. ಆ ಬಳಿಕ ಅವ್ರ ಸೈಡಿಂದ ಅಷ್ಟೇ ಹೇಳ್ತಿರ್ತಾರೆ. ನಮಗೆ ಏನಾಗತೈತಿ, ನಮ್ಮ ರಿಯಾಕ್ಷನ್ ಏನಿರ್ತೈತಿ, ಆ ಥರ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗೋದಿಲ್ರಿ. ಎದುರುಗಡೆ ಇದ್ದಾಗ ನಮ್ಮ ರಿಯಾಕ್ಷನ್ ಎಲ್ಲ ಅವ್ರು ನೋಡ್ತಿರ್ತಾರೆ. ನಾವು ಹೆಂಗೆ ಅವ್ರಿಗೆ ತಿಳಿಯಾತೈತೋ ಇಲ್ಲೋ, ನಮ್ಮ ಫೇಸ್ ಇದನ್ನ ನೋಡೇ ಹೇಳ್ತಾರೆ ಅವ್ರು ಏನು. ಅದರಿಂದ ಆಫ್ಲೈನ್ ಕ್ಲಾಸ ಚಲೋ ಅಂತ ಹೇಳಿ. ವೀಕ್ಲಿ ಅವರು ಕ್ವಿಜ್ ಎಲ್ಲ ನಡೆಸ್ತಿದ್ರಿ. ಆ ಬಳಿಕ ರೀ ಒಂದು ಲೆಸನ್ ಮುಗಿದ ಬಳಿಕ ಮಾಕ್ ಟೆಸ್ಟ್ ಅಂತೇಳಿ ತಗೋತಿದ್ರಿ. ನಂತರ ಮೆಟ್ರಿಕ್ ಮೇಳ ಅಂತೇಳಿ ಮಾಡಿದಾರೆ School ಒಳಗೆ ರೀ. ಆ ಬಳಿಕ ರೀ ಗಣಿತದ್ದು ಒಂದು ಮೇಳ ಮಾಡಿದಾರೆ. ಆ ಬಳಿಕ ಹಿಂಗೆ ಶನಿವಾರ ಸಂತೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವಂಥ ಮ್ಯಾಥ್ಸ್ ಲೆಕ್ಕ ಬರಲಿ ಅಂತೇಳಿ ಸಂತೆಯನ್ನು School ಒಳಗೆ ಮಾಡಿದ್ರಿ. ನಂತರ ಕ್ವಿಜಸ್ ಎಲ್ಲ ಮಾಡ್ತಾರೆ. ಆ ಬಳಿಕ ಎಕ್ಸ್ಟ್ರಾ ಕ್ಲಾಸ್ ತೊಗೊಂಡ್ರಿ. ಪಾಸ್ ಆಗ್ಲಿಕ್ಕೆ ಯಾವ ವಿಷಯಗಳು ಬೇಕು, ಆ ಬಳಿಕ ರ್ಯಾಂಕ್ ಬರಲಿಕ್ಕೆ ಯಾವ ವಿಷಯಗಳನ್ನ ಎಷ್ಟು ಓದಿದ್ರೆ ನೀವು ಸಾಕು, ಅವು ಈಸಿ ಇನ್ನ ಮಾಡಿ ಕೊಡ್ತಿದ್ರು ನಮಗೆ ಎಲ್ಲ ಪಾಯಿಂಟ್ಸ್ಗಳನ್ನ ಅಂತ ಮಾಡ್ಕೊಡ್ತೀವಿ. ಅವ್ರಿಗೂ ತುಂಬ ಖುಷಿಯಾಗಿದೆ. ನೋಡಿದ್ರೆ ಅಂದ್ರೆ ಕಂಗ್ರ್ಯಾಚುಲೇಷನ್ಸ್, ಟಾಪ್ ಬಂದೀನಿ, ಹೇಳಿದಂಗೆ ಮಾಡಿದಿ ಅಂತ. ಒಂದಿಷ್ಟು ಈಗ ಕ್ವಶನ್ ಪೇಪರ್ ನೋಡಿದ್ರೆ ಒಂದಿಷ್ಟು ಫಿಕ್ಸ್ ಕ್ವಶನ್ ಇವತ್ತರ ಬರ್ತಾವ ಅಂತ ಗೊತ್ತಿರ್ತೈತ್ರಿ. ಅವ್ನು ಮೊದಲು ಪ್ರಾಕ್ಟೀಸ್ ಮಾಡ್ತೇವ್ರಿ. ನಂತರ ಟೆಕ್ಸ್ಟ್ ಬುಕ್ ಒಳಗಿನ ಎಲ್ಲ ಇದು ಮಾಡ್ಕೋತ ಹೋಗಿ ಟೆಕ್ಸ್ಟ್ ಬುಕ್ ಒಂದು ಲೈನ್ ಬಿಲ್ಲಂಗ್ ಪಾಯಿಂಟ್ ಟು ಪಾಯಿಂಟ್ ಓದ್ಕೋತ ಹೋಗುದ್ರಿ. ಅವನ ಅಂಡರ್ಲೈನ್ ಮಾಡ್ಕೊಂಡು ಮೇನ್ ಪಾಯಿಂಟ್ಸ್ ಒಳ್ಳೊಳ್ಳೆ ಓದುದ್ರಿ. ಆ ಥರ ಮಾಡ್ತಿದ್ದೆ. ಯಾವುದೇ ರೀತಿ ಗೈಡ್ ಅದು ಏನು ರೆಫರ್ ಮಾಡಿಲ್ಲ. ನಾ ಎಲ್ಲ ಕಾಂಪಿಟೇಷನ್ಸಲ್ಲೂ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಎಲ್ಲ ಮೆಡಿಟೇಷನ್ ಮಾಡಿಸಿದ್ರು. ಕಾನ್ಸಂಟ್ರೇಷನ್ಗೆ ಏನೇನು ಬೇಕು ಮೆಡಿಟೇಷನ್, ಯೋಗ ಮಾಡಿಸಿದ್ರು. ಯೋಗ ಡೇ ದಿನ ಆ ಬಳಿಕ ಸ್ಯಾಟರ್ಡೆ ಬಂತಂದ್ರೆ ಯೋಗ ಮ್ಯಾಟ್ ತೊಗೊಂಡು ನಾವು ಸ್ಕೂಲ್ಗೆ ಹೋಗಬೇಕು. ಯೋಗ ಸ್ಕೂಲಲ್ಲೇ ಮಾಡಿಸ್ತಿದ್ರು. ಈ ರೀತಿ ಕಲ್ಚರಲ್ ಆ್ಯಕ್ಟಿವಿಟೀಸು, ನಂತರ ಈಗ ಸ್ಕೂಲಲ್ಲಿ ಯಾವುದೇ ರೀತಿಯ ಸ್ಪೀಚ್ ಕಾಂಪಿಟೇಷನ್ ಈ ರೀತಿ ಇದ್ದು ಅಂದರೆ ಎಲ್ಲ ಕಾಂಪಿಟೇಷನ್ಗೂ ಭಾಗವಹಿಸ್ತಿದ್ದೆ. ಎಲ್ಲ ಪರೀಕ್ಷೆಯಾರು ಒಂದೇ ರೀತಿ ಆದದಕ್ಕೆ ಯಾವ ಎಲ್ಲ ಪರೀಕ್ಷೆಗೂ ಕಾನ್ಸಂಟ್ರೇಷನ್ ಆಗಿ ಸ್ಟಡಿ ಮಾಡಿ ಅವುಗಳನ್ನ ಎದುರಿಸ್ತಿದ್ದೆ. ಹೇಳ್ಬೇಕಂದ್ರೆ ಇನ್ನೊಂದು ವಿಷಯ, ಎಕ್ಸಾಮಿಗೆ ಓದಲೇ ಹಾಗೆ ಹೋದ್ರೆ ಮನಸ್ಸೇ ಆಗೋದಿಲ್ಲ, ಏನು ಬರಿತೀವೋ ಏನೋ ಅಂದಿರ್ತೈತಿ. ಎಕ್ಸಾಮಿಗೆ ಓದ್ಬಿಟ್ಟೆ ಕಂಪ್ಲೀಟಾಗಿ ಎಲ್ಲ ಒಂದು 2 ರಿಂದ 3 ಟೈಮ್ಸ್ ರಿವಿಷನ್ ಮಾಡೇ ಹೋಗಿ ಸೈನ್ಸ್ ಮಾಡಿ ನೀಟ್ ಮಾಡಿ ಡಾಕ್ಟರ್ ಆಗ್ಬೇಕು. ಅವರೆಲ್ಲರಲ್ಲೂ ಪ್ರತಿಭೆ ಇರ್ತೈತಿ. ಆದರೆ ಅವರು ಅಸಡ್ಡೆ ಮಾಡ್ತಿರ್ತಾರೆ, ನಮ್ಮಿಂದ ಆಗುಲ್ಲ, ಅದು ಆಗದೇನೂ ಇರಬಹುದು ಅಂತಿರ್ತಾರೆ ಕೆಲವು ವಿದ್ಯಾರ್ಥಿಗಳು. ಅವರಲ್ಲಿ ಪ್ರತಿಭೆ ಇರ್ತೈತಿ, ಅವ್ರು ಅದನ್ನ ಮನಸ್ಸು ಕೊಟ್ಟು ಎಲ್ಲ ಕಡೆ ಭಾಗವಹಿಸಿ ನಂತರ ಅವರ ತಮ್ಮ ಸ್ವಂತ ವಿಷಯಗಳು, ಆ ಬಳಿಕ ವಿಷಯ ಮ್ಯಾಗ ಕಾನ್ಸಂಟ್ರೇಷನ್ ಮಾಡಿ ಪಾಯಿಂಟ್ಸ್ಗಳನ್ನು ಮಾಡಿ ಅವ್ರದ್ದೇ ಆದ ರೀತಿಯಲ್ಲಿ ಓದಿದ್ರೆ ಅವರು ಕೂಡ ಮುಂದೆ ಬರ್ಬೋದು. ಅವರು ಡೆಡಿಕೇಶನ್, ಡೆಟರ್ಮಿನೇಷನ್ ಇವನ್ನೆಲ್ಲ ಮಾಡಬೇಕು ಜೀವನದಲ್ಲಿ, ಅಂದ್ರೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಮನೆಯಲ್ಲಿ ಟೀಚರ್ಸ್, ಇಂಜಿನಿಯರ್ಸ್ ಈ ರೀತಿ ಡಿಗ್ರಿ ಪಡೆದಂಥ ಹಲವಾರು ಜನ ಇದ್ದಾರೆ ರೀ. ಅದರಿಂದ ಅವ್ರು ನೋಡಿ ನಾವು ಅವ್ರಂಗೆ ಆಗಬೇಕು ಅಂದೇಳಿ ಮೋಟಿವೇಟ್ ಆಗ ಅವರು ಕೂಡ ಈಗ ನನ್ನ ಸಹಪಾಠಿಗಳು ಉತ್ತಮ ಫಲಿತಾಂಶವನ್ನು ತೆಗೆದಿದ್ದಾರೆ. ಅವರು ಕೂಡ ಮುಂದೆ ಜೀವನದಲ್ಲಿ ಅವರಲ್ಲಿ ಪ್ರತಿಭೆ ಇದ್ದು ಅವರು ಚೆನ್ನಾಗಿ ಪ್ರತಿಫಲ ಪಡೆದಿದ್ದಾರೆ. ಈಗ ಅವರು ಮುಂದೆ ಜೀವನದಲ್ಲಿ ಉತ್ತಮ ವ್ಯಕ್ತಿಗಳಾಗ್ತಾರೆ ಅಂತ ನಾ ಅನ್ಕೊಂಡಿದ್ದೀನಿ. ನಮ್ಮ ಶಾಲೆ ಶಿಕ್ಷಕರು ಈ ಹಿಂದೆ ಕಲಿಸಿದವರೆಲ್ಲ ಕೂಡ ತುಂಬ ಸಂತೋಷಪಟ್ಟರು. ನೀ ಮಾಡ್ತಿದ್ದಿ, ನಿನ್ನ ಕಡೆ ಐತೆ ಅನ್ಕೊಂಡಿದ್ವಿ ನಾವು, ನೀ ಮಾಡಿ ತೋರಿಸಿದ್ರೆ ನಮ್ಮ ಊರಿಗೆ ಕೀರ್ತಿ ತಂದಿ ಅಂತೆಲ್ಲ ಹೇಳ್ತಾರೆ. ಅದನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಗ್ತದೆ.
ವೆಲ್, ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯ ವಿಶೇಷ ಕಾರ್ಯಕ್ರಮಗಳಿಗಾಗಿ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಕುಟುಂಬ ಹಾಗೂ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.